ಹಾಯ್, ಹಲೋ, ಶುಭೋದಯ. ನಾವಿವತ್ತು ಬೆಳಿಗ್ಗೆ ಬೇಗನೆ ಎದ್ದು ನಮ್ಮ ಡೇನ ಸ್ಟಾರ್ಟ್ ಮಾಡಿದ್ದೀವಿ. ನಾವಿವತ್ತು ಮೈಸೂರಲ್ಲಿ ಕೆಲವು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾವಿವತ್ತು ಫಸ್ಟಿಗೆ ವಿಸಿಟ್ ಮಾಡಿದ ಪ್ಲೇಸ್ ಅಂದರೆ ವೇಣುಗೋಪಾಲ ಸ್ವಾಮಿ ಟೆಂಪಲ್. ಆ ವಿಡಿಯೋಸ್ ಎಲ್ಲ ಡಿಲೀಟ್ ಆಯಿತು ಕಾಪಿ ಮಾಡೋ ಟೈಮಲ್ಲಿ. ನೀವು ಈ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಇದು ಬಂದು K R S back back waters ಹತ್ರ ಇರೋ ಟೆಂಪಲು. ನೀರು, ಟೆಂಪಲ್, ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ನೆಕ್ಸ್ಟ್ ನಾವು ಊಟ ಮುಗಿಸ್ಕೊಂಡು ವಿಸಿಟ್ ಮಾಡಿದ ಪ್ಲೇಸ್ ಅಂದರೆ ಮೈಸೂರು ರೈಲ್ವೆ ಮ್ಯೂಸಿಯಂ. ಇದಂತೂ ಕಿಡ್ಸ್ ಫ್ರೆಂಡ್ಲಿ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಹತ್ತೊಂಬತ್ತನೇ ಶತಮಾನದಿಂದ ಬಳಕೆಯಲ್ಲಿದ್ದ ಹಳೆಯ ಆವಿಯ ಇಂಜಿನುಗಳು, ಡೀಸೆಲ್, ಬ್ರಿಟಿಷ್ ಕಾಲದ ಬೋಗಿಗಳು ಹಾಗೂ ಮೈಸೂರಿನ ರಾಜಮನೆತನ ಬಳಸಿದ ರೈಲು ಬೋಗಿಗಳು ಇದನ್ನೆಲ್ಲ ಇಟ್ಟಿದ್ದಾರೆ. ಮ್ಯೂಸಿಯಂ ಒಳಗೆ ರೈಲು ಮಾದರಿಯ ಹಳೆಯ ಟಿಕೆಟ್ ಅಲೊಕೇಶನ್, ರೈಲು ಉಪಕರಣಗಳು ಹಾಗೂ ಕಿಡ್ಸ್ ಟಾಯ್ ಟ್ರೈನ್ ಕೂಡ ಇದೆ. ಈ ಟಾಯ್ ಟ್ರೈನ್ ಮ್ಯೂಸಿಯಂ ಸುತ್ತ ನಿಮ್ಮನ್ನು ಎರಡು ರೌಂಡು ಕರ್ಕೊಂಡು ಹೋಗುತ್ತೆ. ನಮ್ಮ ರೈಲ್ವೆ ಸ್ಟೇಷನ್ ಹೇಗಿದೆ?
ಸೂಪರ್ ಇದೆ.
ಇಷ್ಟ ಆಯ್ತಾ?
ಹಾ.
ಈಗ ನೆಕ್ಸ್ಟ್ ನಾವು ರೈಲಲ್ಲಿ ಕೂತ್ಕೊಳ್ಳಿಕ್ಕೆ ಹೋಗೋಣ.
ಹಾ.
ಸರಿ, ಬಾ ಹೋಗೋ.
ಆಮೇಲೆ ರೈಲಲ್ಲಿ ಹೋಗುತ್ತೆ ಅಲ್ಲಿಂದ.
ಎಷ್ಟೊಂದು ವೆರೈಟೀಸ್ ರೈಲ್ವೇಸ್ ಇದೆ ಅಲ್ಲ. ಸೊ ಇದರಲ್ಲಿ ಎಲ್ಲ ಇನ್ಫಾರ್ಮೇಷನು, ಆಮೇಲೆ ಏನಕ್ಕೆ ಎಲ್ಲಿ ಉಪಯೋಗಿಸಿದ್ದಾರೆ ಮತ್ತು ಇದನ್ನ ಯಾರು ನಿರ್ಮಾಣ ಮಾಡಿದ್ದಾರೆ ಅಂತ ಡೀಟೇಲ್ ಆಗಿ ತೋರಿಸಿದ್ದಾರೆ ಇಲ್ಲಿ. ಈ ಕಾರ್ ಏನ ಇದು ಏನಂದರೆ ಈ ಥರ ರೈಲ್ವೆ ಕಾರ್ನ ರೈಲ್ವೆ ಟ್ರ್ಯಾಕಲ್ಲಿ ಹೋಗೋ ಥರ ಮಾಡಿದ್ದಾರೆ. ಒಬ್ಬರು ಸ್ಕ್ರ್ಯಾಪ್ ಗಾಡಿಯಿಂದ ತೊಗೊಂಡಿರೋದು. ರೈಲಲ್ಲಿ ಬೇರೆ ಎಲ್ಲಾದರೂ ಹೋಗೋಣ ಅಂತಿದ್ವಿ. ನಮ್ಮ ಲಗೇಜ್ ಎಲ್ಲ ಆಲ್ರೆಡಿ ಇವರು ಕ್ಯಾರಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ, ಇವಾಗ ಸೆಂಟ್ರಲ್ ರೈಲ್ವೆ ಪಾರ್ಕಲ್ಲಿದ್ದೀವಿ. ಬನ್ನಿ, ಇವಾಗ ಟ್ರೈನಲ್ಲಿ ಹೋಗೋಣ. ಇಲ್ಲಿಗೆ ಟಿಕೆಟ್ ತಗೋಬೇಕು. ನಮಗೆಲ್ಲರೂ ನೀವು ಹ್ಯಾಪಿ ಜರ್ನಿ ಅಂತ ವಿಶ್ ಮಾಡಿ. ಸೊ ಇದು ಬಂದು ಸೆಂಟ್ರಲ್ ಪಾರ್ಕ್, ಇದು ಬಂದು ಟಾಯ್ ಟ್ರೈನ್. ನಮಗೆ ಇವಾಗಿರೋ ಟ್ರೈನು ಮಿಸ್ ಆಯಿತು. ಇನ್ನು ನೆಕ್ಸ್ಟ್ ಟ್ರೈನಲ್ಲಿ ಹೋಗ್ಬೇಕಾ ಹೋಗ್ಬೇಕಾಗಿದೆ. ಒಂದು ಟ್ರೈನ್ ಹೋಗಾಯಿತು, ನೆಕ್ಸ್ಟ್ ಟ್ರೈನಲ್ಲಿ ಹೋಗೋಣ.
ಈ ರೈಲ್ವೆ ಮ್ಯೂಸಿಯಂಗೆ ಎಂಟ್ರಿ ಫೀಸ್ ಇದೆ. ಇಲ್ಲಿ ನೀವು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಈ ರೈಲ್ವೆ ಮ್ಯೂಸಿಯಂಗೆ ಯಾರಿಗಾದರೂ ನಡೆಯೋದಕ್ಕೆ ಆಗಲ್ಲ ಅನ್ನೋರು ಯಾರಾದರೂ ಬಂದರೆ ಈ ಟಾಯ್ ಟ್ರೈನಲ್ಲಿ ಕೂತ್ಕೊಂಡು ನಿಮಗೆ ಕಂಪ್ಲೀಟಾಗಿ, ಅಂದರೆ ಒಂದು ಮುಕ್ಕಾಲು ವಾಸಿ ಈ ರೈಲ್ವೆ ಮ್ಯೂಸಿಯಂನ ಕಂಪ್ಲೀಟ್ ಒಂದು ಮುಕ್ಕಾಲು ವಾಸಿ ನೋಡ್ಬೋದು. ತುಂಬ ಎರಡು ರೌಂಡ್ ಹಾಕ್ತಾರೆ. ಆವಾಗ ಆ ಕಡೆ ವ್ಯೂ, ಈ ಕಡೆ ವ್ಯೂ, ಎರಡು ಕಡೆ ವ್ಯೂನು ಕಂಪ್ಲೀಟ್ ಮಾಡಿ ಈ ಟಾಯ್ ಟ್ರೈನಲ್ಲಿ ನಿಮ್ಮ ಜರ್ನಿನ ಎಂಜಾಯ್ ಮಾಡ್ಬೋದು. ಈ ಟಾಯ್ ಟ್ರೈನಿಗೇನೋ ನೀವು ಸಪ್ರೇಟಾಗಿ ಎಂಟ್ರಿ ಫೀಸ್ ಕೊಡಬೇಕಾಗಿಲ್ಲ. ಸ್ಟಾರ್ಟಿಂಗು ನೀವು ರೈಲ್ವೆ ಮ್ಯೂಸಿಯಂಗೆ ಎಂಟ್ರಿ ಆದಾಗ ಟಿಕೆಟ್ ತೊಗೊಂಡಿರೋದ್ರಲ್ಲೇ ಈ ಟಾಯ್ ಟ್ರೈನ್ನ ಹೋಗ್ಬೋದು. ಇಲ್ಲಿಗೆ ನಮ್ಮ ರೈಲ್ವೆ ಮ್ಯೂಸಿಯಂ ಟ್ರಿಪ್ ಎಂಡ್ ಆಗಿದೆ. ನಾವಿವಾಗ ಬಂದಿದ್ದೇವೆ ಸ್ಯಾಂಡ್ ಮ್ಯೂಸಿಯಂ. ಸೊ ಅಲ್ಲಿ ರೈಲ್ವೆ ಮ್ಯೂಸಿಯಂ ಮುಗಿಸ್ಕೊಂಡು ಇವಾಗ ಬಂದಿದ್ದೀವಿ ಸ್ಯಾಂಡ್ ಮ್ಯೂಸಿಯಂ. ಹೇಗಿದೆ ಅಂತ ನೋಡೋಣ. ಈ ಸ್ಯಾಂಡ್ ಮ್ಯೂಸಿಯಮ್ಮು ಭಾರತದಲ್ಲೇ ಮೊದಲ ಮರಳು ಮ್ಯೂಸಿಯಂ. ಕಲಾವಿದೆ ಶ್ರೀದೇವಿ ಅವರ ಶಿಲ್ಪ ಕೌಶಲ್ಯವನ್ನು ಇಲ್ಲಿ ಕಣ್ಣಾರೆ ನೋಡಬಹುದು. ಇಲ್ಲಿ ಸುಮಾರು ನೂರ ಹದಿನೈದು ಟ್ರಕ್ ಮರಳಿನಿಂದ ನಿರ್ಮಿಸಲಾದ ಶಿಲ್ಪಗಳಲ್ಲಿ ರಾಮಾಯಣ, ಮಹಾಭಾರತ ಕಥಾದೃಶ್ಯಗಳು, ದೇಗುಲಗಳು, ಸ್ವಾತಂತ್ರ್ಯ ಹೋರಾಟಗಾರರ ಸ್ಮಾರಕಗಳು, ಕಾರ್ಟೂನ್ ಪಾತ್ರಗಳು ಹಾಗೂ ವೈಲ್ಡ್ ಲೈಫ್ ಹಾಗೂ ಎನಿಮಲ್ಸ್ಗಳನ್ನ ಎಲ್ಲಾನು ಇಲ್ಲಿ ಮಾಡಿದ್ದಾರೆ. ಸಾವಿರದ ಇಪ್ಪತ್ತೆರಡು ಇಂಟರ್ನ್ಯಾಷನಲ್ ಯೋಗ ಡೇಗೋಸ್ಕರ ಮೋದಿಜಿ ಅವ್ರನ್ನ ಈ ರೀತಿ ಸ್ಯಾಂಡಲ್ ಮಾಡಿ ರೆಡಿ ಮಾಡಿದ್ದಾರೆ ಇಂಟರ್ನ್ಯಾಷನಲ್ ಯೋಗ ಡೇಗೆ. ತುಂಬ ಬರ್ಡ್ಸ್ನ ಇಲ್ಲಿ ಇಟ್ಟಿದ್ದಾರೆ, ಲವ್ ಬರ್ಡ್ಸು ಪ್ಲೇ ಹೋಮ್ ಅಂತ. ಸೊ ತುಂಬ ಇಲ್ಲಿ ಬಂದ ತಕ್ಷಣ ಕಿಚಿ ಪಿಚಿ ಕಿಚಿ ಪಿಚಿ ಈ ಪಕ್ಷಿಗಳ ಕಲರವನ್ನೇ ಕೇಳ್ತಾ ಇದೆ. ಸೊ ಇದೆಲ್ಲ ಲವ್ ಬರ್ಡ್ಸು. ನಾವು ವಿಡಿಯೋ ಹಿಡಿದ ತಕ್ಷಣ ಎಲ್ಲ ಹಾರಿ ಹೋಯ್ತು ತೋರಿಸಿದ್ದಾರೆ. ಆಮೇಲೆ ನಿಮಗೆ ಇಲ್ಲೇ ಸೈಡಲ್ಲಿ ಶಾಪಿಂಗ್ ಮಾಡೋದ್ರೂ ಶಾಪ್ಸ್ ಎಲ್ಲ ಅವೈಲೇಬಲ್ ಇದೆ. ನಿಮ್ಗೆ ಯಾವುದಾದ್ರೂ ಶಾಪ್ ಬೈ ಮಾಡಬೇಕು ಅಂದರೆ ಇಲ್ಲಿ ಬೈ ಮಾಡ್ಬೋದು. ನೆಕ್ಸ್ಟ್ ಬಂದು ಸೊ ತುಂಬ ರೀತಿ ಚನ್ನಪಟ್ಟಣದ ಡಾಲ್ಸ್ ಆ್ಯಂಡ್ ಟಾಯ್ಸು ಇದನ್ನೆಲ್ಲ ಇಟ್ಟಿದ್ದಾರೆ ಇಲ್ಲಿ. ನೀವು ಸ್ಯಾಂಡ್ ಮ್ಯೂಸಿಯಂ ಹತ್ರ ಹೋದರೆ ನಿಮಗೆ ವಿಸಿಟ್ ಮಾಡುವಂತಹ ಹಲವಾರು ಪ್ಲೇಸಸ್ ಅಲ್ಲೇ ಹತ್ತಿರದಲ್ಲಿ ನಿಯರ್ ಬೈ ಪ್ಲೇಸಸ್ ತುಂಬ ಇದೆ, ವಿಸಿಟ್ ಮಾಡಿ.
ನಾವು ನೆಕ್ಸ್ಟ್ ಸ್ಯಾಂಡ್ ಮ್ಯೂಸಿಯಂ ಹತ್ರನೇ ಕಾವೇರಿ ಮೈಸೂರು ಸಿಲ್ಕ್ ಅಂತ ಫ್ಯಾಕ್ಟ್ರಿ ಇದೆ. ಇಲ್ಲಿ ಮೈಸೂರು ಸಿಲ್ಕ್ ಸೀರೆಯನ್ನು ತಯಾರಿಯನ್ನು ಹಂತ ಹಂತವಾಗಿ ನೋಡಲು ಸಾಧ್ಯವಾಯಿತು. ಫಸ್ಟಿಗೆ ರೇಷ್ಮೆ ಕೋಶಗಳಿಂದ ನೂಲು ತಯಾರಿಸಲಾಗುವುದು. ನಂತರ ಬಣ್ಣ ಹಚ್ಚುವುದು, ಜರಿಯನ್ನು ಸೇರಿಸುವುದು ಮತ್ತು ಯಂತ್ರಗಳಲ್ಲಿ ಸೀರೆ ನೇಯುವ ಪ್ರತಿ ಪ್ರಕ್ರಿಯೆಯನ್ನು ಪ್ರತಿಯೊಂದನ್ನು ಇಲ್ಲಿ ಎರಡು ಮೆಷಿನಲ್ಲಿ ಆಗುತ್ತದೆ. ಇಲ್ಲಿ ಇವರಲ್ಲಿ ಫರ್ನಿಚರ್ ಕೂಡ ಇದೆ. ಕಸ್ಟಮೈಸ್ಡ್ ಫರ್ನಿಚರ್ ಎಲ್ಲವನ್ನು ಎಲ್ಲನೂ ಅವೈಲೇಬಲ್ ಇದೆ. ಇಲ್ಲಿ ಶಾಪಿಂಗಿಗೆ ಹೆಚ್ಚು ಆದ್ಯತೆ ಇರೋದ್ರಿಂದ ಇಲ್ಲಿ ಎರಡು ಮೆಷಿನ್ ಮಾತ್ರ ಇದೆ. ಅದು ತುಂಬ ಅಂದರೆ ಸಾರಿ ಮಾಡೋದ ಪ್ರಕ್ರಿಯೆ ಏನಿದೆ ಅದು ತುಂಬ ನಾಯ್ಸ್ ಆಗಿರೋದ್ರಿಂದ ಇವರು ಫ್ಯಾಕ್ಟ್ರಿನ ಸಪ್ರೇಟಾಗಿ ಬೇರೆ ಕಡೆ ಇಟ್ಟಿದ್ದಾರೆ. ಇವರಲ್ಲಿ ಇದಲ್ಲದೇನೆ ಅಂದರೆ ಒನ್ ಫ್ಲೋರ್ ಶಾಪಿಂಗ್ ಅಂತ ನಿಮಗೆ ಏನು ಫ್ಯಾನ್ಸಿ ಐಟಮ್ಸ್ ಬೇಕು ಅಥವಾ ಪರ್ಫ್ಯೂಮು ಈ ಥರ ಎಲ್ಲ ಐಟಮ್ಸ್ ಅವೈಲೇಬಲ್ ಇದೆ. ಇವ್ರ ಹತ್ರ ಆ್ಯಂಟಿಕ್ ಸ್ಟ್ಯಾಚು ಕೂಡ ಇದೆ. ಈ ರೀತಿಯಾಗಿ ಆನೆಯ ಸ್ಟ್ಯಾಚುನ ಇಲ್ಲಿ ಇಟ್ಟಿದ್ರು. ಅಗಸ್ತ್ಯ ದೂರದಿಂದ ನೋಡಿದಾಗಲೇ ಇದು ಆನೆ ಆನೆ ಅಂತ ಹೇಳ್ತಾ ಇದ್ದ. ಸರಿ ಅಂತ ಹೇಳಿ ಅವ್ರ ಹತ್ರ ಪರ್ಮಿಷನ್ ಕೇಳಿ ಮೇಲೆ ಕೂರಿಸಿದ್ರೆ ಅವನು ಅದರ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇಲ್ಲೇ ನಿಯರ್ ಬೈ ಅಂದರೆ ಫೈವ್ ಮಿನಿಟ್ಸ್ ವಾಕೇಬಲ್ ಡಿಸ್ಟೆನ್ಸಲ್ಲಿ ಮೈಸೂರು ಫೇಮಸ್ ಮೈಸೂರು ಪಾಕ ಫ್ಯಾಕ್ಟ್ರಿ ಕೂಡ ಇದೆ. ಇಲ್ಲಿ ನಿಮಗೆ ಲೈವ್ ಆಗಿ ಹೇಗೆ ಮೈಸೂರು ಪಾಕನ ಮಾಡ್ತಾರೆ ಅಂತ ಲೈವ್ ಆಗಿ ನೋಡ್ಬೋದು. ಮತ್ತು ಇಲ್ಲಿ ಹತ್ತರಿಂದ ಹದಿನೈದು ವೆರೈಟೀಸ್ ಆಫ್ ಮೈಸೂರು ಪಾಕ ಅವೈಲೇಬಲ್ ಇದೆ. ಇದರಲ್ಲಿ ಮಿಲೆಟ್ಸು, ಬೆಲ್ಲದ ಮೈಸೂರು ಪಾಕ, ಕ್ಯಾರೆಟ್, ಇದೇ ರೀತಿ ತುಂಬ ವೆರೈಟೀಸ್ ಆಫ್ ಮೈಸೂರು ಪಾಕ ಸಿಗುತ್ತೆ. ಇಲ್ಲಿ ಅಂತೂ ತುಂಬ ಕ್ರೌಡ್ ಆಗಿತ್ತು. ನಿಮಗೆ ಟೇಸ್ಟ್ ಮಾಡಿ ನಿಮಗೆ ಬೇಕಾಗಿರೋ ಫ್ಲೇವರ್ಸ್ನ ಟ್ರೈ ಮಾಡಿ ಬೈ ಮಾಡ್ಬೋದು. ನಾವು ಇಷ್ಟೆಲ್ಲ ಪ್ಲೇಸಿಗೆ ಹೋಗಿ ಬರುವಾಗ ಕತ್ತಲೆ ಆಗಿತ್ತು. ಕೊನೆಗೆ ನನಗಂತೂ ಅಮೃತ ಅಮೃತ್ ಗೋಬಿಯಿಂದ ಗೋಬಿ ತಿನ್ನೋಣ ಅಂತ ಅನ್ನಿಸ್ತು. ಪಾರ್ಸೆಲ್ ತಗೊಂಡು ಮನೆಗೆ ಹೋಗಿ ಗೋಬಿ ತಿಂದು ಈ ದಿನಾನ ಫುಲ್ ಆಕ್ಯುಪೈಡ್ ಹಾಗೂ ತುಂಬ ಪ್ಲೇಸಸ್ನ ವಿಸಿಟ್ ಮಾಡಿದ್ವಿ. ಈ ಎಲ್ಲ ಪ್ಲೇಸ್ಗಳ ಕಂಪ್ಲೀಟ್ ವಿಡಿಯೋಸ್ನ ನಾನು K R T K diary ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಚೆಕ್ ಮಾಡಿ. ಇಲ್ಲಿಗೆ ಈ ದಿನದ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ಲೈಕ್ ಇಷ್ಟ ಆಗಿದ್ದಲ್ಲಿ ಲೈಕ್, ಕಾಮೆಂಟ್ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.